ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು ಕಿಚನ್ಗೆ ಸ್ವಾಗತ ಮಾಡಿಕೊಂಡು ನಾನು ಬಹಳ ಸುಲಭವಾಗಿ ಇವತ್ತು ತಲೆ ಮಾಂಸದ ಸಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನಿವತ್ತು ಸೂಪರ್ ಆದ ಒಂದು ತಲೆ ಮಾಂಸದ ಸಾರು ಮಾಡ್ತಾ ಇದ್ದೀನಿ. ಇಲ್ಲಿ 2 kg ತಲೆನ ನಾನು ಕ್ಲೀನ್ ಮಾಡಿ ತೊಗೊಂಡಿದ್ದೀನಿ. ಅದು ಒಂದು 1.5 kg ಅಷ್ಟು ಮಾಂಸ ಸಿಕ್ಕಿರ್ಬೋದು. ಮೇಕೆ ತಲೆನ ತೊಗೊಂಡಿದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ ಇದು, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ವಯಸ್ಸಾದವರಿಗೆಲ್ಲ ಮಾಡಿಕೊಟ್ರೆ ಇದು ತುಂಬ ಒಳ್ಳೆಯದಾಗುತ್ತೆ. ನಾನು ಸುಲಭವಾಗಿ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. 1 ಚಮಚ ಅರಿಶಿನ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. ಒಂದು ಒಂದು ಕಾಲು ಹಾಕೋಬೋದು, ಏನು ತೊಂದರೆ ಇಲ್ಲ. ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. ನೀವು ರುಚಿ ನೋಡ್ಕೊಂಡು ಹಾಕೊಳ್ಳಿ. ಮನೆಯಲ್ಲೇ ಮಾಡಿದ ಗರಂ ಮಸಾಲೆನ ಹಾಕೊಳ್ತಾ ಇದ್ದೀನಿ. 1.5 ಚಮಚ ಹಾಕೊಳ್ತಾ ಇದ್ದೀನಿ ನಾನು. 2 ಚಮಚ ಮಟನ್ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ ನಾನು. ಮಟನ್ ಮಸಾಲೆಯನ್ನು ಹಾಕೊಳ್ತಾ ಇದ್ದೀನಿ. 1.5 ಚಮಚ ಮನೆಯಲ್ಲೇ ಮಾಡಿದ ಜೀರಿಗೆ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. 1 ಚಮಚ ಬಿಳಿ ಪೆಪ್ಪರ್ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. 1 ಚಮಚ ಧನಿಯಾ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊಳ್ತಾ ಇದ್ದೀನಿ. ಹಿಡಿಯಷ್ಟು ಸಣ್ಣದಾಗಿ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ. ಎಲ್ಲವನ್ನು ಚಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲವನ್ನು ಚಂದ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಕಲಸಿ ಇಡಬೇಕು ಇದನ್ನು. ಅವಾಗ ಈ ಮಾಂಸಕ್ಕೆಲ್ಲ ಚೆನ್ನಾಗಿ ಮಸಾಲೆ ಹಿಡಿದು ಆಮೇಲೆ ಸ್ವಲ್ಪ ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಆಮೇಲೆ 4ರಿಂದ 5 ವಿಷಿಲ್ ಮಾಡ್ಕೊಳ್ಳೋಣ. ಅಷ್ಟೇ ಕೆಲಸ, ಬಹಳ ಸುಲಭ ವಿಧಾನದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಆಲ್ರೆಡಿ ಇದು 2-3 ಬಾರಿ ಶೇರ್ ಮಾಡಿದ್ದೀನಿ ರೆಸಿಪಿನ ನಾನು. ಇವಾಗ ಹೊಸಬರು ಸಬ್ಸ್ಕ್ರೈಬರ್ ಇದ್ದರೆ ಅವರಿಗೆ ನೋಡಲಿ ಅಂತ ಹೇಳಿ ಇನ್ನೊಮ್ಮೆ ಮಾಡಿ ಹಾಕ್ತಾ ಇದ್ದೀನಿ. ನಮ್ಮ ಕೂರ್ಗ್ ಸ್ಟೈಲಲ್ಲಿ ನಾವು ಇದೇ ಥರನೇ ಮಾಡ್ಕೊಳ್ಳೋದು, ತುಂಬ ಚೆನ್ನಾಗಾಗುತ್ತೆ ಮಾತ್ರ. ತುಂಬ ಜನರಿಗೆ ತಿನ್ನಕ್ಕೆ ಇಷ್ಟ ಇರುತ್ತೆ, ಆದರೆ ತಲೆ ಮಾಂಸ ಸಾರನ್ನು ಮಾಡೋಕ್ಕೆ ಗೊತ್ತಿರಲ್ಲ. ಹಾಗಾಗಿ ಅವರು ತಿನ್ನೋ ಆಸೆನೇ ಹೋಗ್ಬಿಟ್ಟಿರುತ್ತೆ ಅವರಲ್ಲಿ. ಇದೇ ಮೆಥಡಲ್ಲಿ ಒಂದ್ಸರಿ ಮಾಡಿ, ತುಂಬ ಸುಲಭ, ಏನು ಕಷ್ಟ ಇಲ್ಲ ಇದು ಮಾಡ್ಕೊಳ್ಳೋದು. ಆಮೇಲೆ ಸ್ವಲ್ಪ ಮಸಾಲೆನ ರುಬ್ಕೊಳ್ಳೋದಿರುತ್ತೆ, ಇದನ್ನು ರೆಸ್ಟ್ ಮಾಡಲು ಬಿಡೋಣ. ಮುಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟರೆ ಆಯಿತು. ನಿಮಗೆ ಟೈಮ್ ಇದ್ದರೆ 1 ಗಂಟೆ ಬೇಕಾದರೆ ಬಿಡ್ಬೋದು. ಏನೇನು ಮಸಾಲೆ ಬೇಕು ಅಂತ ನೋಡ್ಕೊಂಡು ಬರೋಣ. ನಾವೊಂದು ಅರ್ಧ ಹೋಳು ಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 4 ಟೊಮೆಟೊ ಹಾಕೊಳ್ತಾ ಇದ್ದೀನಿ ನಾನು, ಸಣ್ಣ ಟೊಮೆಟೊ.
3 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ರುಬ್ಕೊಳ್ಳೋಕೆ ಪದಾರ್ಥ, ನೈಸಾಗಿ ರುಬ್ಕೊಳ್ಳೋಣ. ಈ ಕಡಲೆಪಪ್ಪು ಎಂತ ಸಹ ಹಾಕಲ್ಲ, ಹಾಗೆ ಮಾಡ್ಕೊತೀವಿ. ಅದು ಕಡಲೆಪಪ್ಪು ಹಾಕಿದರೆ ನಮಗೆ ಇಷ್ಟ ಆಗಲ್ಲ, ಕೆಲವರು ಹಾಕಿ ಮಾಡ್ತಾರೆ, ನಮಗೆ ಇಷ್ಟ ಆಗಲ್ಲ, ನಾವು ಹಾಕಿ ಮಾಡೋದು ಇಲ್ಲ. ಈ ಥರ ಒಂದ್ಸಲ ನೀವು ಟ್ರೈ ಮಾಡಿ, ತುಂಬ ಸಖತ್ತಾಗಿರುತ್ತೆ ಇದು ತಲೆ ಮಾಂಸ ಸಾರು. ಯಾರು ಬ್ಯಾಚುಲರ್ಸ್ ಕೂಡ ಮಾಡ್ಕೋಬಹುದು, ಯಾರು ಫಸ್ಟ್ ಅಡುಗೆ ಕಲಿಯೋರು ಬಿಗಿನರ್ಸ್ ಕೂಡ ಇದನ್ನು ಮಾಡ್ಕೋಬಹುದು. ಒಂದ್ಸಲ ಟ್ರೈ ಮಾಡಿ. 2 ಚಮಚ ಎಣ್ಣೆಯನ್ನು ಹಾಕೊಳ್ತಾ ಇದ್ದೀನಿ. ಒಂದು ಪಲಾವ್ ಎಲೆ, 2 ಏಲಕ್ಕಿ, ಒಂದೆರಡು ಲವಂಗ ಚಕ್ಕೆ ಹಾಕೊಳ್ತಾ ಇದ್ದೀನಿ. 1 ಚಮಚ ಸಾಸಿವೆಯನ್ನು ಹಾಕೊಳ್ತಾ ಇದ್ದೀನಿ. 2 ಕಡ್ಡಿ ಕರಿಬೇವನ್ನು ಹಾಕೊಳ್ತಾ ಇದ್ದೀನಿ. ಕಲಸಿ ಇಟ್ಕೊಂಡ ಮಟನನ್ನು ಹಾಕೊಳ್ತಾ ಇದ್ದೀನಿ. ಇವಾಗ ಚಂದ ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಎಣ್ಣೆಯಲ್ಲೇ ಫ್ರೈ ಆಗಲಿ, ನೀರೆಂತ ಸಹ ಹಾಕೋದ್ ಬೇಡ. ಬಹಳ ರುಚಿಯಾಗಿರುತ್ತೆ ಈ ತರ ತಲೆ ಮಾಂಸ ಸಾರು ಮಾಡಿದ್ರೆ. ಅರ್ಧ ಗಂಟೆ ಕಲಸಿಟ್ಟಿದ್ವಲ್ಲ, ಎಲ್ಲ ಮಸಾಲೆ ಮಾಂಸಕ್ಕೆ ಚಂದ ಹಿಡ್ದಿರುತ್ತೆ. ಅವಾಗ ಬಹಳ ರುಚಿ ಕೊಡುತ್ತೆ ಕಲಸಿಟ್ಕೊಂಡು ಮಾಡಿದ್ರೆ. 2 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಮಟನ್ 2 ನಿಮಿಷ ಫ್ರೈ ಆಗಿದೆ. ರುಬ್ಬಿಟ್ಕೊಂಡ ಮಸಾಲೆನ ಇವಾಗ ಹಾಕೊಳ್ಳೋಣ. ಎಷ್ಟು ನೀರು ಬೇಕು ನಿಮಗೆ ಗಟ್ಟಿ ಅಷ್ಟನ್ನು ಇವಾಗ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ತೀರಾ ತೆಳ್ಳಗೇನು ಮಾಡ್ಕೊಳ್ಳಲ್ಲ, ತೀರಾ ಗಟ್ಟಿನೂ ಮಾಡ್ಕೊಳ್ಳಲ್ಲ. ಒಂದು ಹದದಲ್ಲಿ 1 ಗ್ಲಾಸಷ್ಟು ಜಾರ್ ತೊಳೆದ ನೀರನ್ನು ಹಾಕೊಳ್ತೀನಿ ನಾನು. ಈ ಹದದಲ್ಲಿದ್ದರೆ ಸಾಕಾಗುತ್ತೆ. ಅದು ಬೇಯುವಾಗ ಸ್ವಲ್ಪ ನೀರಾಗುತ್ತೆ. ಇವಾಗ ಮುಚ್ಚಿ ಒಂದು 4ರಿಂದ 5 ವಿಷಿಲು ತಗೊಳ್ಳೋಣ. ಸ್ವಲ್ಪ ನೀರು ಬೇಕಾದ್ರೆ ಇವಾಗ ಆ್ಯಡ್ ಮಾಡ್ಕೋಬಹುದು. ಇವಾಗ ಮುಚ್ಚಿ ಒಂದು 5 ವಿಷಿಲ್ ಮಾಡ್ಕೊಳ್ಳೋಣ. ಫೈನಲ್ ಆಗಿ 5 ವಿಷಲ್ ಮಾಡ್ಕೊಂಡಿದ್ದೀನಿ ತಲೆ ಮಾಂಸನ. ನೋಡಿ, ಈ ಥಿಕ್ನೆಸ್ ಅಲ್ಲಿ ಇದೆ. ನೀವು ಮುದ್ದೆ ಜೊತೆ ಆದ್ರೂ ಟೇಸ್ಟ್ ಮಾಡ್ಬೋದು, ಅನ್ನ ಜೊತೆ ಆದ್ರೂ ಟೇಸ್ಟ್ ಮಾಡ್ಬೋದು. ನೀವು ಹುಳಿ ಬೇಕಾದ್ರೆ ಒಂದು ಅರ್ಧ ಲೆಮನ್ ಹಾಕೊಳ್ಳಿ. ಆದ್ರೆ ನಾನು 4 ಟೊಮೆಟೊ ಹಾಕಿರೋದ್ರಿಂದ ನಾನು ಹುಳಿ ಹಾಕೊಳ್ತಾ ಇಲ್ಲ, ಹಾಗೆ ಮಾಡ್ತಾ ಇದ್ದೀನಿ. ಫೈನಲ್ ಆಗಿ ತಲೆ ಮಾಂಸದ ತಲೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ತುಂಬ ಬೇಗನೆ ಆಗುತ್ತೆ. ಫೈನಲ್ ಆಗಿ ತಲೆ ಮಾಂಸದ ಸಾರು ರೆಡಿ ಆಗಿದೆ. ಸರ್ವ್ ಮಾಡ್ಕೊಳ್ಳೋಣ ಈಗ.
ಫೈನಲ್ ಆಗಿ ತಲೆ ಮಾಂಸದ ಸಾರು ರೆಡಿ ಆಗಿದೆ. ಬಹಳ ಸುಲಭ ವಿಧಾನದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ನೀವೆಲ್ಲರೂ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆಯೇ ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಯಾವುದಾದ್ರು ರೆಸಿಪಿ ಬೇಕಾದಲ್ಲಿ ನನಗೆ ಕಮೆಂಟ್ ಅಲ್ಲಿ ಕೇಳಿ, ನಾನು ಮುಂಬರುವ ವಿಡಿಯೋದಲ್ಲಿ ಮಾಡಿ ತಿಳಿಸಿಕೊಡುತ್ತೇನೆ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಅದ್ಭುತವಾದ ರೆಸಿಪಿಯೊಂದಿಗೆ ಸಿಗ್ತೇನೆ.